ನೀರಾ ಎಂದರೆ ಬಹುತೇಕರಿಗೆ ಸೇಂದಿ ಎಂಬ ತಪ್ಪು ಕಲ್ಪನೆ ಇದೆ. ಆದರೆ ನಮ್ಮ ನೀರಾ ಸಂಸ್ಕರಿಸಲ್ಪಟ್ಟ ಆರೋಗ್ಯದಾಯಕ ಪಾನೀಯವಾಗಿದೆ. ಈ ಪಾನೀಯವನ್ನು ನಿರಂತರವಾಗಿ ಸೇವಿಸುವುದರಿಂದ ಆರೋಗ್ಯ ವೃದ್ಧಿಯಾಗುತ್ತದೆ ಎಂದು ಕರ್ನಾಟಕ ರಾಜ್ಯ ಸಂಸ್ಕರಿತ ನೀರಾ ಉತ್ಪನ್ನ ಮತ್ತು ಮಾರಾಟ ಸಹಕಾರ ಸಂಘದ ಅಧ್ಯಕ್ಷ ಸೈದಪ್ಪ ಕೆ ಗುತ್ತೇದಾರ್ ಹೇಳಿದ್ದಾರೆ. ಕುಮಟಾ ಪಟ್ಟಣದ ಗಿಬ್ ಸರ್ಕಲ್ ಬಳಿಯ ಶ್ರೀನಿವಾಸ್ ಕಾಂಪ್ಲೆಕ್ಸ್ನಲ್ಲಿ ಜೀರೋ ಆಲ್ಕೋಹಾಲ್, ಸಕ್ಕರೆ ಇಲ್ಲದ ನೂರು ಪ್ರತಿಶತ ನೈಸರ್ಗಿಕ ಪಾನೀಯ ನೀರಾ ಸಿಪ್ ಪ್ರಾರಂಭೋತ್ಸವ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ನೈಸರ್ಗಿಕ ಪಾನೀಯ ಎಂದು ಸಂಶೋಧನೆಯಿಂದ ದೃಢಪಟ್ಟ ನೀರಾದಿಂದ ರೋಗ ನಿರೋಧಕ ಶಕ್ತಿ ಜಾಗೃತವಾಗುವ ಜೊತೆಗೆ ಶಾರೀರಿಕ ಬಲ ವೃದ್ಧಿಯಾಗಿ ಮನುಷ್ಯ ಆರೋಗ್ಯವಂತನಾಗಿರಲು ಸಹಕಾರಿಯಾಗಿದೆ. ಜೀರ್ಣಕ್ರಿಯೆ, ಶುಗರ್ ಕಂಟ್ರೋಲ್, ಕ್ಯಾನ್ಸರ್ ಸೇರಿದಂತೆ ಬಹುತೇಕ ಕಾಯಿಲೆಗಳಿಗೆ ಈ ನೀರಾ ಸಿಪ್ ರಾಮಬಾಣದಂತೆ ಕಾರ್ಯನಿರ್ವಹಿಸುತ್ತದೆ. ಯಾವುದೇ ಹಿಂಜರಿಕೆ ಇಲ್ಲದೆ ಈ ಆರೋಗ್ಯಕರ ಪಾನೀಯವನ್ನು ಪ್ರತಿಯೊಬ್ಬರೂ ಸೇವಿಸಬಹುದು ಎಂದರು. ಜೆಡಿಎಸ್ ರಾಜ್ಯ ಕೋರ್ ಕಮಿಟಿ ಸದಸ್ಯ ಸೂರಜ್ ನಾಯ್ಕ್ ಸೋನಿ ಹಾಗೂ ಕಾಂಗ್ರೆಸ್ ಮುಖಂಡ ಮಂಜುನಾಥ್ ಎಲ್ ನಾಯ್ಕ್ ಮಾತನಾಡಿ, ಸುಲಭ ಸೇವಾ ಸಂಸ್ಥೆಯ ದಿವಾಕರ್ ಅಘನಾಶಿನಿಯವರ ತಂಡ ಈ ನೀರಾ ಸಿಪ್ ಮಳಿಗೆಯನ್ನು ಆರಂಭಿಸಿದೆ. ನೀರಾ ಸಿಪ್ ಪಾನೀಯ ನಿಜಕ್ಕೂ ಆರೋಗ್ಯಕ್ಕೆ ಪೂರಕವಾದ ಪಾನೀಯ ಎಂಬುದು ಸಂಶೋಧನೆಯಿಂದ ದೃಢಪಟ್ಟಿದೆ. ಸರ್ಕಾರ ಕೂಡ ಇದಕ್ಕೆ ಮಾನ್ಯತೆ ನೀಡಿದೆ ಎಂದರು. ಕರ್ನಾಟಕ ರಾಜ್ಯ ಸಂಸ್ಕರಿತ ನೀರ ಉತ್ಪನ್ನ ಮತ್ತು ಮಾರಾಟ ಸಹಕಾರ ಸಂಘದ ಅಧ್ಯಕ್ಷರಾದ saidappa ಕೆ guttedar ಅವರನ್ನು ಸನ್ಮಾನಿಸಲಾಯಿತು. ಕುಮಟಾ ಪುರಸಭೆಯ ಉಪಾಧ್ಯಕ್ಷ ಮಹೇಶ್ ನಾಯ್ಕ್, ಸುಲಭ ಸೇವಾ ಸಂಸ್ಥೆಯ ಅಧ್ಯಕ್ಷ ದಿವಾಕರ್ ಅಘನಾಶಿನಿ, ಪ್ರಮುಖರಾದ ವಿನಯ್ ಎಸ್ ನಾಯ್ಕ್, ವಿಷ್ಣು ಬಿ ನಾಯ್ಕ್, ರಾಘವ್ ಜಿ ನಾಯ್ಕ್, ಯುವ ಬ್ರಿಗೇಡ್ ಅಣ್ಣಪ್ಪ ನಾಯ್ಕ್, ಉದ್ಯಮಿಗಳು ಹಾಗೂ ರೈತ ಮುಖಂಡರು ಉಪಸ್ಥಿತರಿದ್ದರು.